Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಾಗರ ಪಂಚಮಿಯ ಪೂಜಾ ವಿಧಿವಿಧಾನ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ನಾಗರ ಪಂಚಮಿ ಹಬ್ಬದ ದಿನ ಮರೆತು ಈ ತಪ್ಪು ಮಾಡಬೇಡಿ ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ನೋಡಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗೆ ಇರೋ ಜಾಯಿನ್ ಬಟನ್ ಒತ್ತಿ, ಅಂದರೆ ನೀವು ಜೀತ್ ಮೀಡಿಯಾ ಚಾನಲ್ ಮೆಂಬರ್ ಆಗ್ತೀರಾ. ಆಗ ನೀವು ಮೆಂಬರ್ಗಳಿಗೆ ಇರುವ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಈ ವರ್ಷ ನಾಗರ ಪಂಚಮಿ ಹಬ್ಬವನ್ನು ಜುಲೈ ಇಪ್ಪತ್ತೊಂಬತ್ತರ ಮಂಗಳವಾರ ಆಚರಿಸಲಾಗತ್ತೆ. ಪಂಚಮಿ ತಿಥಿ ಜುಲೈ ಇಪ್ಪತ್ತೆಂಟರಂದು ರಾತ್ರಿ ಹನ್ನೊಂದು ಇಪ್ಪತ್ನಾಲ್ಕಕ್ಕೆ ಪ್ರಾರಂಭವಾಗಿ ಜುಲೈ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಹನ್ನೆರಡು ನಲವತ್ತಾರಕ್ಕೆ ಕೊನೆಗೊಳ್ಳುತ್ತದೆ. ಪೂಜಾ ಸಮಯ ಬೆಳಗ್ಗೆ ಐದು ನಲವತ್ತೊಂದರಿಂದ ಬೆಳಗ್ಗೆ ಎಂಟು ಇಪ್ಪತ್ಮೂರರವರೆಗೆ ಇರುತ್ತದೆ. ಹಾಗಾಗಿ ನೀವು ನಾಗಪೂಜೆ ಮಾಡೋದಾದ್ರೆ ಸಾಧ್ಯವಾದಷ್ಟು ಅದೇ ಸಮಯದಲ್ಲಿ ಪೂಜೆ ಮಾಡಿಸುವುದು ಶುಭ ಫಲವನ್ನು ನೀಡುತ್ತೆ. ನಾಗಪಂಚಮಿಯ ಶುಭಯೋಗ ಜ್ಯೋತಿಷ್ಯದ ಪ್ರಕಾರ ಈ ಬಾರಿ ನಾಗಪಂಚಮಿಯ ದಿನದಂದು ಗ್ರಹಗಳ ಅದ್ಭುತ ಸಹಕಾರವೂ ರೂಪುಗೊಳ್ಳುತ್ತಿದೆ. ಹಾಗಾಗಿ ನೀವು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಶಿವ ಹಾಗೂ ನಾಗನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ನಾಗರ ಪಂಚಮಿಯ ದಿನದಂದು ಸಾಮಾನ್ಯವಾಗಿ ಜನರು ನಾಗದೇವನ ಪೂಜೆ ಮಾಡಿ ಹಾಲಿನ ಅಭಿಷೇಕ ಮಾಡಿ ಬರುತ್ತಾರೆ. ಆದರೆ ನೀವು ಈ ದಿನ ನಾಗದೇವರ ಜೊತೆ ಜೊತೆಗೆ ಶಿವನನ್ನು ಪೂಜಿಸೋದು ತುಂಬಾನೇ ಪವಿತ್ರವಾದದ್ದು. ಈ ದಿನ ಶಿವಲಿಂಗಕ್ಕೆ ಹಸಿ ಹಾಲಿನಿಂದ ಅಭಿಷೇಕ ಮಾಡೋದ್ರಿಂದ ನೀವು ಹೆಚ್ಚಿನ ಪ್ರಯೋಜನ ಜೊತೆಗೆ ಶಿವನ ಆಶೀರ್ವಾದವನ್ನು ಸಹ ಪಡೆಯುತ್ತೀರಿ. ಅಷ್ಟೇ ಅಲ್ಲ ವೀಕ್ಷಕರೇ, ಶಿವ ನಾಗದೇವತೆಗಳ ಪೂಜೆಯ ಜೊತೆಗೆ ಅಗತ್ಯ ಇರುವವರಿಗೆ ಆಹಾರ, ಬಟ್ಟೆ ಅಥವಾ ಹಣವನ್ನ ದಾನ ಮಾಡೋದ್ರಿಂದ ಕೂಡ ನಿಮಗೆ ಶುಭ ಫಲಿತಾಂಶಗಳು ದೊರೆಯುತ್ತವೆ. ಹಾಗಾಗಿ ನಾಗಪಂಚಮಿ ದಿನ ಸಾಧ್ಯವಾದಷ್ಟು ನಿಮ್ಮ ಕೈಲಾದಷ್ಟು ಜನರಿಗೆ ಸಹಾಯ ಮಾಡಿ. ನಾಗರ ಪಂಚಮಿಯ ಪೂಜಾ ವಿಧಿವಿಧಾನಗಳನ್ನು ತಿಳಿಯೋಣ. ನಾಗರ ಪಂಚಮಿಯ ದಿನ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ನಂತರ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ. ಇದಾದ ನಂತರ ಹತ್ತಿರದ ಶಿವ ದೇವಾಲಯಕ್ಕೆ ಹೋಗಿ ಪೂಜೆ ಮಾಡಿ ಮತ್ತು ಉಪವಾಸದ ಪ್ರತಿಜ್ಞೆ ಮಾಡಿ. ಈಗ ನಿಮ್ಮ ಮನೆ, ಅಡುಗೆ ಮನೆ ಮತ್ತು ದೇವಾಲಯದ ಬಾಗಿಲಿನ ಎರಡೂ ಬದಿಗಳನ್ನು ಸೀಮೆ ಸುಣ್ಣದಿಂದ ಬಣ್ಣ ಬಳಿದು ಇದ್ದಲ್ನಿಂದ ನಾಗದೇವರ ಚಿಹ್ನೆಯನ್ನ ಮಾಡಿ. ಇದು ಸಾಧ್ಯವಾಗದಿದ್ರೆ ನೀವು ನಾಗದೇವರ ಚಿತ್ರವನ್ನ ಸಹ ಬಳಸಬಹುದು. ಫೋಟೋವನ್ನ ಇರಿಸಿದ ನಂತರ ಮನೆಯಲ್ಲಿ ನಾಗದೇವರನ್ನ ಶ್ರದ್ಧೆಯಿಂದ ಪೂಜಿಸಿ. ನಂತರ ಹತ್ತಿರದ ಹೊಲದಲ್ಲಿ ಅಥವಾ ಸರ್ಪಗಳು ಬರುವ ಸ್ಥಳದಲ್ಲಿ ಹಾಲಿನ ಬಟ್ಟಲನ್ನ ಇರಿಸಿ. ಇದಲ್ಲದೆ ನೀವು ನಾಗ ಸನ್ನಿಧಾನಕ್ಕೆ ತೆರಳಿ ಅಲ್ಲಿ ನಾಗರ ಕಲ್ಲುಗಳಿಗೆ ಹಾಲು ಮತ್ತು ನೀರು, ಎಳನೀರಿನ ಅಭಿಷೇಕ ಮಾಡಿ ದೇವರ ಆಶೀರ್ವಾದ ಪಡೆದು ಬನ್ನಿ. ನಾಗರ ಪಂಚಮಿ ಹಬ್ಬದ ಕುರಿತಾಗಿರುವಂತಹ ಕತೆ ನೀವು ಕೇಳಿದ್ದೀರಿ. ನಾಗರ ಪಂಚಮಿ ಹಬ್ಬದ ಕುರಿತಾಗಿರುವಂತಹ ಪುರಾಣದ ಕಥೆಯೊಂದನ್ನು ನಿಮ್ಗೆ ಹೇಳ್ತೀನಿ ಕೇಳಿ. ಮಹಾಭಾರತದ ಕತೆಗಳನ್ನ ಕೇಳಿದ್ರೆ ಅದರಲ್ಲಿ ನೀವು ನಾಗರ ಪಂಚಮಿಗೆ ಸಂಬಂಧಿಸಿದ ಒಂದು ಪ್ರಮುಖ ಕಥೆಗಳನ್ನ ಕೇಳಬಹುದು. ರಾಜ ಪರೀಕ್ಷಿತನ ಮಗ ಜನಮೇಜಯನು ಹಾವುಗಳ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಯಾಗವನ್ನ ಮಾಡಿದನು. ಈ ಯಾಗದಲ್ಲಿ ಎಲ್ಲ ಹಾವುಗಳು ಬೆಂಕಿಯಲ್ಲಿ ಉರಿದು ನಾಶವಾಗಲು ಪ್ರಾರಂಭಿಸಿದವು. ನಂತರ ಋಷಿ ಆಸಿಕ್ತನು ಯಾಗವನ್ನ ನಿಲ್ಲಿಸಿ ಹಾವುಗಳನ್ನ ರಕ್ಷಿಸಿದರು. ಆ ದಿನ ಪಂಚಮಿ ತಿಥಿಯಾಗಿತ್ತು. ಹಾಗಾಗಿ ಆ ದಿನವನ್ನ ನಾಗರ ಪಂಚಮಿ ಎಂದು ಆಚರಿಸಲಾಗುತ್ತದೆ. ಅಲ್ಲದೆ ಈ ದಿನದಂದು ಹಾವುಗಳನ್ನ ಪೂಜಿಸುವವರಿಗೆ ಎಂದಿಗೂ ಹಾವುಗಳ ಭಯ ಇರೋದಿಲ್ಲ ಎಂದು ಹಾವುಗಳು ಆಶೀರ್ವದಿಸ್ತವಂತೆ. ಆದ್ದರಿಂದ ನಾಗರ ಪಂಚಮಿ ಹಬ್ಬವನ್ನು ಆಚರಿಸಲು ಪ್ರಾರಂಭಿಸಲಾಯಿತು ಮತ್ತು ಹಾಗಾಗಿಯೇ ಆ ದಿನದಂದು ಹಾವುಗಳನ್ನು ಪೂಜಿಸಲಾಗ್ತಿತ್ತು. ಗರುಡ ಪುರಾಣದಲ್ಲಿ ಹಾವುಗಳ ಪೂಜೆ ಮಾಡುವುದು ಪೂರ್ವಜರ ಶಾಂತಿ ಮತ್ತು ವಂಶಾವಳಿಯ ಹೆಚ್ಚಳಕ್ಕೆ ಸಂಬಂಧಿಸಿದೆ. ನಾಗದೇವರನ್ನ ಶಕ್ತಿ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ವಿಶೇಷವಾಗಿ ಕುಂಡಲಿನಿ ಶಕ್ತಿಯೊಂದಿಗೆ ಸಂಬಂಧಿಸಿದೆ. ಹೀಗಾಗಿ ನಾಗರ ಪಂಚಮಿ ನಂಬಿಕೆ ಮತ್ತು ರಕ್ಷಣೆಯ ಹಬ್ಬ ಮಾತ್ರವಲ್ಲ, ಇದು ಧರ್ಮ, ಸಂಸ್ಕೃತಿ ಮತ್ತು ಪ್ರಕೃತಿಗೆ ಸಂಬಂಧಿಸಿದ ಸಂಪ್ರದಾಯವಾಗಿದೆ. ಹಾವುಗಳು ಮನುಷ್ಯರ ಸ್ನೇಹಿತರು ಕೂಡ ಹೌದು. ಹಾವುಗಳಿಗೆ ಉಪಟಳವಾದ್ರೆ ಮಾತ್ರ ಅವು ಕಚ್ಚೋದಕ್ಕೆ ಬರುತ್ತೆ, ಹೊರತು ಅವು ಸುಮ್ಮನೆ ಬಂದು ಕಚ್ಚೋದಿಲ್ಲ. ಹಾವುಗಳನ್ನ ರೈತರ ಸ್ನೇಹಿತರು ಎಂದು ಹೇಳಲಾಗುತ್ತೆ. ಯಾಕೆ ಹೇಳಿ? ಯಾಕಂದ್ರೆ ಹಾವುಗಳು ರೈತರ ಬೆಳೆಗಳನ್ನ ವಿವಿಧ ರೀತಿಯ ಕೀಟಗಳಿಂದ ರಕ್ಷಿಸ್ತವೆ. ನಮ್ಮ ಭೂಮಿ ಸ್ವಚ್ಛವಾಗಿರಲು ಹಾವುಗಳು ಬೇಕು. ಅಷ್ಟೇ ಅಲ್ಲ, ಭೂಮಿಯಲ್ಲಿ ಸಮತೋಲನ ಕಾಯ್ದುಕೊಳ್ಳಲು ಸಹ ಹಾವುಗಳು ನಮ್ಮ ಪರಿಸರದಲ್ಲಿ ಇರಲೇಬೇಕು. ಇನ್ನು ಶೇಷನಾಗನ ಬಗ್ಗೆ ಹೇಳೋದಾದ್ರೆ, ನಮ್ಮ ಭೂಮಿಯನ್ನು ತನ್ನ ಹೆಡೆಯ ಮೇಲೆ ಎತ್ತಿ ನಿಂತಿರುವುದು ಶೇಷನಾಗ ಎನ್ನುವ ನಂಬಿಕೆ ಇದೆ. ಇದಲ್ಲದೆ ವಾಸುಕಿ ನಾಗ ಸಮುದ್ರ ಮಂಥನದ ಸಮಯದಲ್ಲಿ ಸಹಾಯ ಮಾಡಿದನು. ಹೀಗೆ ಕಾಲಕಾಲಕ್ಕೆ ಹಾವುಗಳು ದೇವರುಗಳು ಮತ್ತು ಮನುಷ್ಯರಿಗೆ ಸಹಾಯ ಮಾಡುತ್ತಾ ಬಂದಿವೆ. ಅಂತಹ ಪವಿತ್ರವಾದ ಹಾವುಗಳಿಗೆ ವಿಶೇಷ ಗೌರವವನ್ನ, ಪೂಜೆಯನ್ನ ಸಲ್ಲಿಸಲು ನಾಗರ ಪಂಚಮಿ ಎಂದು ನಾಗನಿಗೆ ಪೂಜೆ ಮಾಡಲಾಗುತ್ತದೆ. ಕಾಲಸರ್ಪ ದೋಷದಿಂದ ಮುಕ್ತಿ ಪಡೆಯಲು ನಾಗರ ಪಂಚಮಿ ಎಂದು ಏನ್ ಮಾಡಬೇಕು ಅನ್ನೋದನ್ನ ತಿಳಿಯೋಣ. ಕಾಲಸರ್ಪದೋಷದಿಂದ ಬಳಲುತ್ತಿರುವ ವ್ಯಕ್ತಿಯು ನಾಗಪಂಚಮಿಯಂದು ಹಾವಾಡಿಗರಿಂದ ಒಂದು ಜೋಡಿ ಹಾವುಗಳನ್ನ ಬಿಡಿಸಿದ್ರೆ ಅವನು ಕಾಲಸರ್ಪದೋಷದಿಂದ ಮುಕ್ತಿ ಪಡಿಬಹುದು. ಅಷ್ಟೇ ಅಲ್ಲ, ನೀವು ಹಿಂದಿನ ಜನ್ಮದಲ್ಲಿ ಹಾವುಗಳನ್ನ ಹಿಂಸಿಸಿದ್ರೆ ಅಥವಾ ಕೊಂದ್ರೆ ಅಂತಹ ವ್ಯಕ್ತಿಯು ತನ್ನ ಜಾತಕದಲ್ಲಿ ಕಾಲಸರ್ಪದೋಷವನ್ನ ಪಡೆಯುತ್ತಾನೆ. ಅಂತಹ ಸಂದರ್ಭದಲ್ಲಿ ನೀವು ನಾಗರ ಪಂಚಮಿಯಂದು ಹಾವುಗಳಿಗೆ ಹಾಲು ನೀಡಿ ನಿಮ್ಮ ಮನೆಯ ಗೋಡೆಯ ಮೇಲೆ ಇದ್ದಿಲ್ನಿಂದ ಹಾವುಗಳನ್ನ ಮಾಡಿ ಪೂಜಿಸಿ. ನಾಗರ ಪಂಚಮಿ ದಿನ ದೇವಾಲಯಕ್ಕೆ ತೆರಳಿ ಪೂಜಿಸಿ. ಹೀಗೆ ಮಾಡೋದ್ರಿಂದ ಕಾಲಸರ್ಪದೋಷ ನಿವಾರಣೆಯಾಗುತ್ತದೆ. ವೀಕ್ಷಕರೇ, ನಾಗರ ಪಂಚಮಿಯ ಪೂಜಾ ವಿಧಿವಿಧಾನ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ನಾಗರ ಪಂಚಮಿಯ ಹಬ್ಬದ ದಿನ ಮರೆತು ಈ ತಪ್ಪು ಮಾಡಬೇಡಿ ಅನ್ನೋ ಮಾಹಿತಿಯನ್ನು ತಿಳಿಸಿದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ, ನೆರೆಹೊರೆಯವರಿಗೂ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಕೆಳಗೆ ಇರೋ ಬೆಲ್ ಐಕಾನ್ ಒತ್ತಿ, ಆಲ್ ನೋಟಿಫಿಕೇಶನ್ ಒತ್ತಿ ಹಾಗೂ ವಿಡಿಯೋ ಕೆಳಗೆ ಇರೋ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನು ಬೆಂಬಲಿಸಿ.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.